ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Nimmastilla_bro YouTube ಚಾನಲ್ನ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರುವಿರಿ ಎಂದು ಭಾವಿಸ್ತೀನಿ. ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸುಮಾರು 90%ಕ್ಕೂ ಹೆಚ್ಚಿನ ಜನ ನಾನ್ ಸಬ್ಸ್ಕ್ರೈಬರ್ಗಳಿದ್ದೀರಾ ಅಂತ ಬರ್ತಾ ಇದೆ. ಹಲವಾರು ಜನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಉಪಯುಕ್ತಕರವಾದಂಥ ವಿಡಿಯೋಗಳನ್ನು ನೀವು ನೋಡಲಿಕ್ಕೆ ಅವಕಾಶ ಸಿಗುತ್ತೆ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಬೆಂದ ಬೆಂಗಳೂರು ಎಂಬಂಥ ಒಂದು ಶೀರ್ಷಿಕೆಯಲ್ಲಿ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಯಾಕೆ ಅಂತಂದರೆ, ಈಗ ಬೇಸಿಗೆಗಾಲ ಇನ್ನೂ ಬಂದಿಲ್ಲ. ಮೇ ತಿಂಗಳಿಗೆ ಬೇಸಿಗೆಗಾಲ ಬರಲಿದೆ. ಈಗ ಮಾರ್ಚ್ನಲ್ಲೇ ಬೆಂಗಳೂರಿನಲ್ಲಿ ನೀರಿನ ಹಾಹಾಕಾರ ಎದುರಾಗ್ತಾ ಇದೆ. ಈ ಸಮಸ್ಯೆಗಳಿಗೆ ಕಾರಣಗಳೇನು, ಹೇಗೆ ಮಾನವ ನಿರ್ಮಿತ ಬೆಳವಣಿಗೆಗಳು ಬೆಂಗಳೂರಿನ ನೀರಿನ ಒಂದು ವ್ಯವಸ್ಥೆಯನ್ನು ಹಾಳು ಮಾಡುತ್ತು ಅನ್ನೋದನ್ನು ಈ ಒಂದು ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಮಾನವನ ಸ್ವಾರ್ಥ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನು ಈ ಸಂಚಿಕೆಯಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಮೊದಲನೇದಾಗಿ ಹೇಳೋದಾದರೆ, ಬೆಂಗಳೂರಿನ ಇತಿಹಾಸ ನಾವು ನೋಡೋದಾದರೆ, ಬೆಂಗಳೂರು ಅನ್ನೋದು ಹೈ ಆಲ್ಟಿಟ್ಯೂಡ್ ರೀಜನ್ ಆಗಿದೆ. ಬಹಳ ಒಂದು ಎತ್ತರದ ಪ್ರದೇಶವಾದಂಥ ಬೆಂಗಳೂರು ಸಮುದ್ರ ಮಟ್ಟದಿಂದ ಮೇಲ್ಭಾಗದಲ್ಲಿದೆ. ಆದ್ದರಿಂದ ಬೆಂಗಳೂರಿನ ವಾತಾವರಣ ಬಹಳ ತಂಪಾಗಿರುತ್ತೆ. ಯಾರು ಬೇಕಾದರೂ ಬೆಂಗಳೂರಿನಲ್ಲಿ ಬಂದವರೆಲ್ಲರೂ ಹೇಳುವಂಥ ವಿಚಾರ ಏನು ಅಂದರೆ, ಬೆಂಗಳೂರಿನ ಹವಾಮಾನ ತುಂಬ ತಂಪಾದ ಹವಾಮಾನ ಅನ್ನುವಂಥ ವಿಷಯ. ಅದು ಕೆಲ ದಿನ ಮತ್ತು ಕೆಲ ವರ್ಷಗಳ ಹಿಂದೆ ನಾವು ನೋಡೋದಾದರೆ ಈ ಹವಾಮಾನದಲ್ಲೂ ಸಹ ವೈಪರೀತ್ಯಗಳಾಗ್ತಾ ಇದೆ. ಸೆಕೆಗಾಲದಲ್ಲಿ ವಿಪರೀತ ಸೆಕೆಯು ಬರ್ತಾ ಇದೆ ಬೆಂಗಳೂರಲ್ಲಿ. ನಾನು ಈಗ ಹೇಳ್ದಂಗೆ ಇತಿಹಾಸ ಅಂತ ನಾವು ಕಲೆ ಹಾಕಿದಾಗ ಜಿಯೋಗ್ರಫಿಕಲಿ ಹೇಳೋದಾದರೆ ಬೆಂಗಳೂರಿನ ಆಲ್ಟಿಟ್ಯೂಡ್ ಸಿ ಲೆವೆಲ್ಗಿಂತ ಹೈ ಆಗಿದೆ ಅಂತ ಹೇಳ್ತಾ ಇದ್ದೆ. ಈ ಒಂದು ವಿಷಯಕ್ಕೆ ಏನಾಯಿತು ಅಂದರೆ, ಅಲ್ಲಿ ಸರ್ಫೇಸ್ water ನ ಒಂದು ಹಾಹಾಕಾರತೆ ಜಾಸ್ತಿ ಇದೆ. ಅಂದರೆ ಸರ್ಫೇಸ್ water ಅಂದರೆ ನದಿಗಳ ಮೂಲಕ ಬರುವಂತಹ ನೀರಿನ ಒಂದು ವ್ಯವಸ್ಥೆ ಏನಿದೆ ಅದು ಕಮ್ಮಿ. ಆದ್ದರಿಂದನೇ ಆಗಿನ ಕಾಲದಲ್ಲಿ ಕೆರೆಗಳನ್ನು ಕಟ್ಟಿಸಿದ್ರು ಅನ್ನುವಂಥ ವಿಚಾರ ನಮಗೆ ಗೊತ್ತಿದೆ. ನಾವು ನೋಡುವಂತಹ ಮೆಜೆಸ್ಟಿಕ್ ಬಸ್ ನಿಲ್ದಾಣ ಸಹ ಒಂದು ಕೆರೆಯಾಗಿತ್ತು ಅನ್ನುವಂಥ ವಿಷಯ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ಆ ಒಂದು ಮೆಜೆಸ್ಟಿಕ್ ಒಂದು ಬಸ್ ನಿಲ್ದಾಣಕ್ಕೆ ನಾವೀಗ ಕೆಂಪೇಗೌಡರ ಹೆಸರನ್ನು ನೀಡಿದ್ದೀವಿ. ಕೆಂಪೇಗೌಡರೇ ಬಹಳಷ್ಟು ಕೆರೆಗಳನ್ನು ಕಟ್ಟಿದ್ರು ಅನ್ನುವಂಥ ಇತಿಹಾಸನ ಓದಿದರೂ ಸಹ ಆ ಒಂದು ಕೆರೆ ಪೈಕಿಯಲ್ಲಿ ಒಂದು ಕೆರೆಯನ್ನು ಮಣ್ಣಾಕಿ ಮರಳಾಕಿ ಮುಚ್ಚಿ ಸಿಮೆಂಟ್ ಹಾಕಿ ಕಾಂಕ್ರೀಟ್ ಹಾಕಿ ಈಗ ಆ ಒಂದು ಬಸ್ ಸ್ಟ್ಯಾಂಡಿಗೆ ನಾವು ಈಗ ಕೆಂಪೇಗೌಡರನ ಹೆಸರಿಟ್ಟು ಹಾರ ಹಾಕ್ತಾ ಇದ್ದೀವಿ. ಆ ಒಂದು ಹಂತಕ್ಕೆ ನಾವು ತಲುಪಿದ್ದೀವಿ. ನಮ್ಮ ಇತಿಹಾಸವನ್ನು ಮರಿತಾ ಇದ್ದೀವಿ ಅನ್ನೋದಕ್ಕೆ ಇದೊಂದು ಉತ್ತಮವಾದಂಥ ಒಂದು ಉದಾಹರಣೆ ಅಂತ ಹೇಳ್ಬೋದು. ಹಾಗೆ ಹಲವಾರು ಕೆರೆಗಳಿದ್ದಂಥ ಬೆಂಗಳೂರು ನಗರ ಯಾಕೆ ಈಗ ಬರದಾಗೋಗಿದೆ, ನೀರಿಲ್ದೇನೆ ನೀರಿಗಾಗಿ ಬರಡಾಗಿರುವಂಥ ಈ ಭೂಮಿಯಲ್ಲಿ ನೀರು ಸಿಗ್ತಾ ಇಲ್ಲ ಯಾಕೆ ಅನ್ನೋದನ್ನು ಸುವಿಸ್ತಾರವಾಗಿ ನಾವು ತಿಳಿತಾ ಹೋಗೋಣ. ಸಾವಿರಾರು ಕೆರೆಗಳಿರುವಂತಹ ಭೂಮಿ ಬೆಂಗಳೂರು. ಸುತ್ತಮುತ್ತಲು ಕಾಡಿತ್ತು, ಸುತ್ತಮುತ್ತಲು ಹಸಿರು ಕಾನನ ಇತ್ತು. ಬ್ರಿಟಿಷರ ಕಾಲದಲ್ಲಿ ನೀರಿನ ಒಂದು ಹಾಹಾಕಾರ ಆಗುತ್ತೆ. ಆ ಒಂದು ಸಮಯದಲ್ಲಿ ಬ್ರಿಟಿಷರ ಕಾಲದಲ್ಲಿ ಏನು ಮಾಡ್ತಾರೆ ಅಂದರೆ, ನೆರೆಯ ನದಿಗಳಾದಂತಹ ವೃಷಭಾವತಿಯಿಂದ ಪೈಪ್ ಕನೆಕ್ಷನ್ಸ್ಗಳನ್ನೆಲ್ಲ ತಂದು ಬೆಂಗಳೂರಿಗೆ ನೀರಿನ ಪೂರೈಕೆ ಮಾಡೋಕ್ಕಾಗತ್ತಾ ಅನ್ನುವಂತಹ ಒಂದು ಚಿತ್ರಣವನ್ನು ರೂಪಿಸ್ತಾರೆ.
ತದನಂತರದಲ್ಲಿ ನೋಡೋದಾದರೆ ಬೆಂಗಳೂರಿಗೆ ಬಹಳಷ್ಟು ರೀತಿಯಾದಂತಹ ವಲಸಿಗರು ಆಗಮನ ಪ್ರಾರಂಭ ಆಗುತ್ತೆ. ಕಾರಣ ಏನಂದರೆ, ಬೆಂಗಳೂರು ವಾತಾವರಣದಲ್ಲಿ ಸುಖವಾಗಿದ್ದರೂ ಸಹ, ಚೆನ್ನಾಗಿದ್ದರೂ ಸಹ, ಹಿತವಾಗಿದ್ದರೂ ಸಹ ಬೆಂಗಳೂರಿನಲ್ಲಿ ಒಂದು ರೀತಿಯಾಗಿ ಮ್ಯಾನುಫ್ಯಾಕ್ಚರಿಂಗ್ ಹಬ್ಗಳು ಶುರುವಾಗ್ತಾ ಹೋಗುತ್ತೆ. 70ರ ದಶಕದಲ್ಲಿ, ಸ್ವತಂತ್ರದ ಬಳಿಕ 70ರ ದಶಕದಲ್ಲಿ ನಾವು ನೋಡೋದಾದರೆ ಈ ಬೆಂಗಳೂರು ನಗರದಲ್ಲಿ ಬಹುತೇಕ ಒಂದು ಎಲೆಕ್ಟ್ರಾನಿಕ್ಸ್ ಸಂಸ್ಥೆಗಳ ಒಂದು ಆಗಮನ ಪ್ರಾರಂಭ ಆಗುತ್ತೆ. ಹಲವಾರು ದೇಶೀಯ ಸಂಸ್ಥೆಗಳು ಬರ್ತವೆ. BHEL ಬರುತ್ತೆ, ISRO ಬರುತ್ತೆ, BEL ಬರುತ್ತೆ. ಈ ರೀತಿ ಹಲವಾರು ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸಿಗೆ ಸಂಬಂಧಪಟ್ಟ ಕ್ಷೇತ್ರದ ಸಂಸ್ಥೆಗಳೆಲ್ಲ ಇಲ್ಲಿ ತಮ್ಮ ಬೇರನ್ನು ನೆಲೆಸ್ತಾ ಹೋಗುತ್ತೆ, ಬೇರೂರುತ್ತೆ ಅಂತ ಹೇಳ್ಬೋದು. ಹಾಗೆ ಅದಕ್ಕೂ ಹಿಂದೆ ನಾವು ಬೆಂಗಳೂರು ಅಂತ ನೋಡೋದಾದರೆ ಆ ಬೆಂಗಳೂರಿನ ಒಂದು ಪರಿಸರ ಹೇಗಿತ್ತು ಅಂತಂದರೆ ಒಂದು ಪೆನ್ಷನರ್ಸ್ ಪ್ಯಾರಡೈಸ್ ಅಂತ ಕರೀತಾರೆ ಬೆಂಗಳೂರು. ಯಾಕೆಂದರೆ ಅದು ಗಾರ್ಡನ್ ಸಿಟಿ ಅಂತ ಕರಿತಿದ್ರು. ಹಸಿರು ಕಾನೂನನ್ನು ಹೊಂದಿದ್ದಂತಹ ಈ ಬೆಂಗಳೂರನ್ನ ಬಹಳಷ್ಟು ಜನ ವಿಶ್ರಾಂತಿ ತಾಣವಾಗಿ ಅವರು ಭಾವಿಸ್ತಾ ಇದ್ರು. ಹಾಗೆ ಪ್ರಾರಂಭಿಕ ಈ ಒಂದು ಶತಮಾನದ ಹಿಂದೆ ನಾವು ನೋಡಿದರೆ, 20ನೇ ಶತಮಾನದ ಒಂದು ಅವಧಿಯಲ್ಲಿ ನೋಡಿದರೆ ಹಲವಾರು ವಿದ್ಯಾಸಂಸ್ಥೆಗಳು ಬೆಂಗಳೂರಿನಲ್ಲಿ ಪ್ರಾರಂಭ ಆಗುತ್ತೆ. IISc ಪ್ರಾರಂಭ ಆಗುತ್ತೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಹಾಗೆ ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಓಪನ್ ಆಗುತ್ತೆ. ಈ ರೀತಿ ಹಲವಾರು ಶಿಕ್ಷಣ ಸಂಸ್ಥೆಗಳು ಸಹ ಬೆಂಗಳೂರಿನಲ್ಲಿ ಓಪನ್ ಆಗುತ್ತೆ. IIM Bangalore ಆಗಿರ್ಬೋದು. ಈ ಶಿಕ್ಷಣ ಸಂಸ್ಥೆಗಳ ಬಳಿಕ ನಾನು ಹೇಳ್ದಂಗೆ ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಥರ ಹಲವಾರು ಎಲೆಕ್ಟ್ರಾನಿಕ್ ಸಂಸ್ಥೆಗಳು ಸಹ ಈ ನಮ್ಮ ಬೆಂಗಳೂರಿಗೆ ಬರುತ್ತೆ. 90ರ ದಶಕದ ಬಳಿಕ ನಿಜವಾದ ನೀರಿನ ಒಂದು ಸಮಸ್ಯೆಗಳು ಎದುರಾಗೋದಕ್ಕೆ ಕಾರಣ 90ರ ದಶಕದ ಬಳಿಕ ಬೆಂಗಳೂರು ಹೆಚ್ಚಾಗಿ ಪ್ರಾದೇಶಿಕವಾದಂಥ ಒಂದು ನಗರವಾದದ್ದು ಹಾಗೆ ಬೆಳವಣಿಗೆ ಆಗ್ತಾ ಹೋಗ್ತಾ ಒಂದು ಮೆಟ್ರೋಪಾಲಿಟನ್ ಸಿಟಿಯಿಂದ ಒಂದು ಕಾಸ್ಮೋಪಾಲಿಟನ್ ಸಿಟಿಯ ಹಂತಕ್ಕೆ ಹೋಗೋ ಪ್ರಯತ್ನದಲ್ಲಿ ತೊಡಗಿಸ್ಕೊಳ್ತಾ ಹೋಗುತ್ತೆ ಈ ಬೆಂಗಳೂರು ನಗರ. ಈ ಒಂದು ನಿಟ್ಟಿನಲ್ಲಿ 2000ನೇ ಇಸ್ವಿಲಿ ಏನಾಗುತ್ತೆ ಅಂದರೆ, ನಮಗೆ ಗೊತ್ತಿರುವಂಥ ವಿಚಾರ, IT ಕ್ಷೇತ್ರದಲ್ಲಿ ಕ್ರಾಂತಿ ಉಂಟಾಗುತ್ತೆ. IT ಕ್ಷೇತ್ರಕ್ಕೆ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದಂಥ SM ಕೃಷ್ಣರವರು ಏನು ಮಾಡ್ತಾರೆ, ನಮ್ಮ ಒಂದು ನಗರವನ್ನು, ಬೆಂಗಳೂರು ನಗರವನ್ನು IT hub ಆಗಿ ಅವರು ಮಾರ್ಪಾಡು ಮಾಡ್ತಾರೆ. ಈ IT ಸಂಸ್ಥೆಗಳು ಬಂದ ಬಳಿಕ ಏನಾಗುತ್ತೆ, ಹಲವಾರು ಜನರಿಗೆ ಉದ್ಯೋಗ ಅವಕಾಶಗಳು ಸಿಗುತ್ತೆ. ಕೇವಲ ನಮ್ಮ ರಾಜ್ಯ ಅಷ್ಟೇ ಅಲ್ಲದೆ ನೆರೆಯ ದಕ್ಷಿಣ ಭಾರತದ ರಾಜ್ಯಗಳಷ್ಟೇ ಅಲ್ಲದೆ ಉತ್ತರ ಭಾಗದಲ್ಲಿರುವಂಥ ಜನರು ಸಹ ವಲಸಿಗರಾಗಿ ಈ ಒಂದು ನಗರಕ್ಕೆ ಬಂದು ತಮ್ಮ ಜೀವನವನ್ನು ಕಟ್ಕೊಳ್ತಾರೆ. ಹಾಗೆ ಹಲವಾರು ಕೋಟಿಗಟ್ಟಲೆ ಸಂಪಾದನೆಯನ್ನು ಮಾಡ್ತಾರೆ. ಬಂದಂಥ ಹಣವನ್ನು ಬೆಂಗಳೂರಿನಲ್ಲೇ ಹೂಡಿಕೆ ಮಾಡ್ತಾರೆ. ಹೇಗೆ ಅಂದರೆ ಪ್ರಾಪರ್ಟಿ ಖರೀದಿ ಮಾಡುವ ಮೂಲಕ. ಆದರೆ ಸಮಸ್ಯೆ ಎಲ್ಲಿ ಅಂದರೆ ನೀರಿನ ಪೂರೈಕೆಯಲ್ಲಿ. ಎಲ್ಲರೂ ಸಹ borewell ಕೊರೆಯೋದಕ್ಕೆ ಶುರು ಮಾಡ್ತಾರೆ. ಅಪಾರ್ಟ್ಮೆಂಟ್ಗಳು ಬಹಳ ಗಗನ ಎತ್ತರದಲ್ಲಿ ಅಪಾರ್ಟ್ಮೆಂಟ್ಗಳು ಬೆಳೀತಾ ಹೋಗುತ್ತೆ. IT ಪಾರ್ಕ್ಗಳು ಬೆಳವಣಿಗೆ ಆಗ್ತಾ ಹೋಗುತ್ತೆ. ಈ IT ಪಾರ್ಕ್ನ ಮೂಲಕ borewellಗಳನ್ನು ಕೊರೆಯಲಾಗುತ್ತೆ, ನೀರನ್ನು ಅಲ್ಲಿಂದ ತೆಗೆಯಲಾಗುತ್ತೆ. ಈ ಅಪಾರ್ಟ್ಮೆಂಟ್ಗಳಲ್ಲೂ ಸಹ ಹಲವಾರು ಕೆರೆಗಳೇನಿತ್ತು ಆ ಕೆರೆಗಳಿಗೆ ಮರಳಾಕಿ ಮುಚ್ಚಿ ಅಲ್ಲಿ ಅಪಾರ್ಟ್ಮೆಂಟ್ಗಳ ಒಂದು ಕನ್ಸ್ಟ್ರಕ್ಷನ್ ಆಗ್ತಾ ಹೋಗುತ್ತೆ ಭೂಮಿಯ ಕೊರತೆ ಇರೋದ್ರಿಂದ.
ಹಾಗೆ ಆ ಕೆರೆಯಲ್ಲಿರುವಂಥ ನೀರೆಲ್ಲ ಹಾಗೆ ಪೋಲು ಮಾಡಿ ಈ ಅಪಾರ್ಟ್ಮೆಂಟ್ಗಳೆಲ್ಲ ಕಟ್ತಾರೆ. ತದ ಬಳಿಕ ಹವಾಮಾನದಲ್ಲಿ ವೈಪರೀತ್ಯಗಳ ಮೂಲಕ ಮಳೆ ಬರೋದ್ರಿಂದ ಹಲವಾರು ಅಪಾರ್ಟ್ಮೆಂಟ್ಗಳಲ್ಲಿ ಇಂದಿಗೂ ಸಹ ನೀರು ತುಂಬ್ತಾ ಇದೆ. ನಾವು ನೋಡುವಂತಹ ಹಲವಾರು ಪ್ರದೇಶಗಳು ಕೆರೆಯಾಗಿತ್ತು ಅನ್ನೋದಕ್ಕೆ ಇತಿಹಾಸವನ್ನು ಕಲೆ ಹಾಕಿ ನಾವು ನೋಡೋದಾದರೆ, ನಾವು ನೋಡುವಂತಹ ಈ ಮಲ್ಯ ಹಾಸ್ಪಿಟಲ್ ಬಳಿ ಇರುವಂಥ ಒಂದು ಸ್ಟೇಡಿಯಂ ಏನಿದೆ ಅದು ಕೂಡ ಒಂದು ಕೆರೆಯಾಗಿತ್ತು ಅನ್ನುವಂಥದ್ದು ನಮಗೆ ದಾಖಲೆಗಳಲ್ಲಿ ಸಿಗುತ್ತೆ. ಅಲ್ಸೂರು ಕೆರೆನ ನಾವು ನೋಡಿರ್ತೀವಿ. ಈಗ ಗಬ್ಬು ವಾಸನೆ ಹೊಡೆಯುವಂಥ ಒಂದು ಕೆರೆಯಾಗಿದೆ. ಕಾರಣ ಏನು ಅಂದರೆ ಅಲ್ಲಿರುವಂಥ ತ್ಯಾಜ್ಯ, ಎಲ್ಲ ತ್ಯಾಜ್ಯಗಳು ಸಹ ಅಪಾರ್ಟ್ಮೆಂಟ್ಗಳಿಂದ ಬರುವಂತಹ ಹಲವಾರು ತ್ಯಾಜ್ಯಗಳು ಈ ರೀತಿಯಾದಂತಹ ಕೃತಕವಾಗಿ ನಿರ್ಮಿಸಲ್ಪಡುವಂತಹ ಕೆರೆಗಳಾಗಿ, ಆ ಕೆರೆಗಳು ಅಂದರೆ ಅದು ಈಗ ತ್ಯಾಜ್ಯದ ತಾಣಗಳಾಗಿ ಅಲ್ಲಿ ರೋಗ ಹರಡುವಂತಹ ಸಾಧ್ಯತೆಗಳು ಹೆಚ್ಚಾಗುವ ಒಂದು ಸ್ಥಿತಿ, ದುಸ್ಥಿತಿಗೆ ನಾವು ತಲುಪಿದ್ದೇವೆ. ಈ ತಂಗಿದಂತಹ ಅಂದರೆ ಹಾಗೆ ಕೊಳತಿರುವಂತಹ ನೀರಲ್ಲಿ ಸೊಳ್ಳೆಗಳ ಒಂದು ಇದಿದೆ ಹಾವಳಿ. ಸೊಳ್ಳೆಗಳು ಮೊಟ್ಟೆ ಇಡೋದ್ರಿಂದ ಹಲವು ರೀತಿಯಾದಂಥ ಕಾಯಿಲೆಗಳು, ಚಿಕನ್ ಗುನ್ಯಾ ಆಗಿರ್ಬೋದು, ಮಲೇರಿಯಾ ಆಗಿರ್ಬೋದು, ಈ ರೀತಿ ಹಲವು ಕಾಯಿಲೆಗಳು ಬರುವಂತಹ ಸಾಧ್ಯತೆಗಳು ಸಹ ಹೆಚ್ಚಾಗಿದೆ. ಬೆಂಗಳೂರು ನಗರ ಅಂತ ನಾವು ಹೇಳಿದಾಗ ಈ ರೀತಿ ಸಮಸ್ಯೆಗಳು ಎದುರಾಗ್ತಾ ಇದೆ. ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಸ್ಗಳ ಮೂಲಕ ನೀರನ್ನು ಶುದ್ಧೀಕರಣ ಮಾಡುವಂಥ ಒಂದು ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಲವಾರು ಸರ್ಕಾರಗಳು ಆ ಒಂದು ಕಾರ್ಯಕ್ರಮನ ನಡ್ಸ್ಕೊಂಡು ಹೋಗ್ತಾ ಇದ್ರೂ ಸಹ ಕುಡಿಯುವ ನೀರಿಗೆ ಮತ್ತೆ ಮತ್ತೆ borewell ಕೊರೆಯೋದ್ರ ಮೂಲಕ ಅಂತರ್ಜಲದ ಮಟ್ಟ, ನಾವೇನಂತೀವಿ ಅಂತರ್ಜಲ ಅಂತ ನಾವೇನು ಕರಿತೀವಿ, ಆ ಒಂದು ಡೀಪ್ water ಅಂದರೆ ಆಕ್ವಿಫೈಯರ್ಸ್ ಅಂತ ನಾವೇನು ಕರಿತೀವಿ, ಇದರಲ್ಲಿರುವಂತಹ ನೀರುಗಳೆಲ್ಲ ಸಹ ಪೋಲಾಗ್ತಾ ಇದೆ. ಬಳಕೆ ಆಗುವಂಥ ನೀರು ಕುಡಿಯೋದಕ್ಕಿಂತ ಹೆಚ್ಚಾಗಿ ಬೇರೆ ರೀತಿಯಾದಂಥ ಚಟುವಟಿಕೆಗಳಲ್ಲೂ ಸಹ ನೀರಿನ ಬಳಕೆ ಹೆಚ್ಚಾಗುತ್ತೆ. ಒಂದು ಮ್ಯಾನುಫ್ಯಾಕ್ಚರ್ ತಯಾರಿಕೆ ಮಾಡುವಂಥ ಘಟಕಗಳಲ್ಲಿ ಒಂದು ಮೈಕ್ರೋಚಿಪ್ ತಯಾರಿಕೆ ಮಾಡೋದಕ್ಕೆ ಹೆಚ್ಚಿನ ನೀರಿನ ಅವಶ್ಯಕತೆ ಬೇಕಾಗುತ್ತೆ. ಸೋಲಾರ್ ಸೆಲ್ಸ್ನ ನೀವು ಮಾಡ್ತೀರಾ, ಫೋಟೋವೋಲ್ಟೈಕ್ ಸೆಲ್ಸ್ ಬೇಕು ಅಂದರೆ ಅದಕ್ಕೆ ನಿಮಗೆ ನೀರಿನ ಅವಶ್ಯಕತೆ ಬೇಕಾಗುತ್ತೆ. ಹಾಕಿದಂಥ ಸೋಲಾರ್ ಪ್ಯಾನಲ್ಗಳನ್ನು ಆಗಾಗ ನೀವು ಶುದ್ಧ ಮಾಡಿದ್ರೆ ಮಾತ್ರ ಎಫಿಷಿಯೆಂಟಾಗಿ ಸೋಲಾರ್ ಎನರ್ಜಿ ನಿಮಗೆ ಸಿಗುತ್ತೆ. ಆ ಶುದ್ಧೀಕರಣಕ್ಕೂ ಸಹ ನೀರಿನ ಅವಶ್ಯಕತೆ ಇದೆ. ಹಾಗೆ ನೀರಿನ ಪೋಲಾಗುವಂಥ ವಿಷಯಗಳೇನು ಅಂದರೆ IT ಅಂತ ನಾನು ಈಗೇನು ಹೇಳಿದೆ, ಎಲ್ಲ ತಂತ್ರಜ್ಞಾನವೂ ಸಹ ಒಂದು ಸರ್ವರ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಆ ಒಂದು ನೆಟ್ವರ್ಕ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ನೆಟ್ವರ್ಕಿನ ಒಳಗಡೆ ಸರ್ವರ್ಗಳಿರುತ್ತೆ. ಈ ಸರ್ವರ್ಗಳು ಅಂದರೆ ಏನು? ಈ ಸರ್ವರ್ಗಳ ಮೂಲಕ ನೀವು ಏನೇ ಮಾಹಿತಿಯ ಒಂದು ಹರಿವುಗಳಾಗ್ತಾ ಇರುತ್ತೆ. ಆ ಸರ್ವರ್ಗಳು ಹಾರ್ಡ್ವೇರ್ ಆಗಿರೋದ್ರಿಂದ ಯಥೇಚ್ಛವಾದಂಥ ಉಷ್ಣತೆಯನ್ನು ಹೊಂದಿರುತ್ತೆ. ಅಷ್ಟು ಪ್ರಾಸೆಸಿಂಗ್ ಮಾಡ್ಬೇಕಾದ್ರೆ ಅಷ್ಟು ಉಷ್ಣತೆಯನ್ನು ಹೊರಗಾಕಕ್ಕೆ ನಾವು ಕೂಲಿಂಗ್ ವ್ಯವಸ್ಥೆಯನ್ನು ಮಾಡಬೇಕಾಗತ್ತೆ. ಈ ಕೂಲಿಂಗ್ ವ್ಯವಸ್ಥೆಯಲ್ಲಿ ಕಂಪ್ರೆಸರ್ಸ್ಗಳ ಮೂಲಕ ಗಾಳಿನ ಹೊರಗಾಕುವಂಥ ನಿಟ್ಟಿನಲ್ಲಿ ನೋಡಿದಾಗ ಹೆಚ್ಚಾಗಿ ನೀರಿನ ಕನ್ಸಂಪ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆಯೇ ನಾವು ನಮ್ಮ ಸ್ವಾರ್ಥಕ್ಕೆಂದು ಬೇಸಿಗೆಯಲ್ಲಿ ತಂಪಾಗಿರಬೇಕು ಅಂತ ಹೇಳಿ ಖಾಸಗಿಯಾಗಿರುವಂಥ ಹಲವಾರು ವಲಸಿಗರಷ್ಟೇ ಅಲ್ಲದೆ ನಮ್ಮ ರಾಜ್ಯದವರು ಸಹ ಏನು ಮಾಡಿದ್ದಾರೆ ಅಂದರೆ ಎಲ್ಲರೂ ಸಹ ಏರ್ ಕಂಡೀಷನರ್ ಮೊರೆ ಹೋಗಿದ್ದೀವಿ. ನಮಗೆ ಸುಖವಾಗಿರಬೇಕು ನಮ್ಮ ಜೀವನ, ನಮ್ಮ ಕುಟುಂಬ ಚೆನ್ನಾಗಿರಬೇಕು ಅಂತ ಹೇಳಿ ಪರಿಸರವನ್ನು, ಹೊರಗಡೆ ಇರುವಂಥ ಪರಿಸರವನ್ನು ಪರಿಸರದ ಉಷ್ಣತೆಯನ್ನು ಹೆಚ್ಚು ಮಾಡ್ತಾ ಇದ್ದೀವಿ. ಈ ರೀತಿ ಎಲ್ಲ ಕಾರಣಗಳು, ಸಮಸ್ಯೆಗಳೇ ಹೆಚ್ಚಾಗಿರೋದ್ರಲ್ಲಿ ಪರಿಹಾರಗಳಿಲ್ವಾ ಅಂದರೆ ಪರಿಹಾರಗಳಿದೆ. ಪರಿಹಾರಗಳೇನೆಂದರೆ rain water ಹಾರ್ವೆಸ್ಟಿಂಗ್ ಅಂತ ನಾವೇನು ಕರಿತೀವಿ, ಮಳೆ ನೀರು ಬಂದಾಗ ಮಳೆ ನೀರನ್ನು ಶೇಖರಿಸುವಂಥ ಒಂದು ಘಟಕಗಳನ್ನು ಅಲ್ಲಲ್ಲಿ ಮಾಡೋದಾಗಿರ್ಬೋದು, ಕೆರೆಗಳನ್ನು ಶುದ್ಧೀಕರಣ ಮಾಡುವಂಥ ವಿಷಯವಾಗಿರ್ಬೋದು, ಹಾಗೆ ಹೂಳೆತ್ತುವ ಕಾರ್ಯಗಳು, ಕೆರೆಯಲ್ಲಿ ಕಸಕಡ್ಡಿಗಳಿದ್ದಲ್ಲಿ ಅದನ್ನು ಶುದ್ಧೀಕರಿಸುವ ವಿಚಾರ ಆಗಿರ್ಬೋದು, ಹಾಗೆಯೇ ಶಾಲಾ ಕಾಲೇಜುಗಳಲ್ಲಿ rain water ಹಾರ್ವೆಸ್ಟಿಂಗ್ನ ಕುರಿತಾದಂಥ ಜಾಗರಣೆ ಮತ್ತು ಜಾಗೃತಿನ ಮೂಡಿಸುವಂಥ ಒಂದು ವಿಚಾರ ಆಗಿರ್ಬೋದು. Rain water ಹಾರ್ವೆಸ್ಟಿಂಗ್ ಬರೀ ನಗರಕ್ಕೆ ಮಾತ್ರ ಸೀಮಿತವಾಗಿರದೆ ಹಳ್ಳಿಗಳಲ್ಲೂ ಸಹ ಅದರ ಬಗ್ಗೆ ಅರಿವನ್ನು ಮೂಡಿಸುವಂಥ ವಿಚಾರ ಆಗಿರ್ಬೋದು. ಈ rain water ಹಾರ್ವೆಸ್ಟಿಂಗ್ ಮಾಡೋದಕ್ಕೆ ಬೇಕಾದಂಥ ನಿಧಿಗಳಿಗೆ ಆ ಒಂದು ಸಬ್ಸಿಡಿನ ಕೊಡುವಂಥ ವಿಷಯ ಆಗಿರ್ಬೋದು ಸರ್ಕಾರ ಕೈಗೆತ್ತಿಕೊಳ್ಳುವಂಥ ನಿಟ್ಟಿನಲ್ಲಿ ನೋಡೋದಾದರೆ. ಹಾಗೆ ಉದ್ಯೋಗ ಅವಕಾಶಗಳನ್ನು ಈ rain water ಹಾರ್ವೆಸ್ಟಿಂಗ್ಗೆ ಸಂಬಂಧಪಟ್ಟಂತೆ ನೀಡುವಂಥ ವಿಷಯವಾಗಿರ್ಬೋದು. ಈ ರೀತಿ ಹಲವಾರು ವಿಚಾರಗಳನ್ನು ಸರ್ಕಾರಗಳು ಸೊಲ್ಯೂಷನ್ಸ್ಗಳ ಮೂಲಕ ತೊಗೊಂಬರಬಹುದು. ತಮಿಳುನಾಡಿನಲ್ಲಿ, ನಮ್ಮ ನೆರೆಯ ತಮಿಳುನಾಡಲ್ಲೂ ಸಹ rain water ಹಾರ್ವೆಸ್ಟಿಂಗ್, ಮಳೆ ನೀರಿನ ಕೊಯ್ಲಿನ ಮೂಲಕ ನೀರನ್ನು ಅವರು ಶೇಖರಣೆ ಮಾಡೋದ್ರಿಂದ ಹೆಚ್ಚಾಗಿ ಅವರಿಗೆ ನೀರಿನ ಸಮಸ್ಯೆಗಳು ಅಷ್ಟರ ಮಟ್ಟಿಗೆ ಉದ್ಭವವಾಗೋದಿಲ್ಲ ಚೆನ್ನೈ ಅನ್ನುವಂಥ ನಗರದಲ್ಲಿ ನೋಡೋದಾದರೆ. ಆದರೆ ಇದನ್ನು ತುಂಬ ಕಟ್ಟುನಿಟ್ಟಾಗಿ ಸ್ಟ್ರಿಕ್ಟಾಗಿ ರಾಜ್ಯಾದ್ಯಂತ ನಾವು ಮಳೆ ಕೊಯ್ಲನ್ನು ಮಾಡಿದ್ರೆ, rain water ಹಾರ್ವೆಸ್ಟಿಂಗ್ ಮಾಡಿದ್ರೆ ಈ ಇಂಗುಗುಂಡಿಯಲ್ಲಿ ಅಥವಾ ಬಾವಿ ಮಾಡುವಂತಹ ಕೆಲಸ ಮಾಡೋರಿಗೆ ಒಂದು ಅವಕಾಶ ನೀಡಿದಂಗೆ ಆಗುತ್ತೆ. ಹಾಗೆ ಈ ನೀರನ್ನು ಮತ್ತೆ ನಾವು ರೀಜ್ಯೂನೇಟ್ ಮಾಡೋಕ್ಕಾಗುತ್ತೆ. ಬಂದಂಥ ಎಕ್ಸಸ್ ನೀರನ್ನು ಶುದ್ಧೀಕರಣ ಮಾಡಿ ಆ ಶುದ್ಧೀಕರಿಸಿದಂಥ ನೀರನ್ನು ಮತ್ತೆ ನಾವು ಅಂತರ್ಜಲದ ಮಟ್ಟವನ್ನು ಏರಿಸೋದಕ್ಕೆ ಇದು ಉಪಯುಕ್ತವಾಗುತ್ತೆ ಅನ್ನೋದು ಒಂದು ವಿಷಯ. ಈ ಇಷ್ಟು ವಿಷಯ ಅಷ್ಟೇ ಅಲ್ಲದೆ ಇನ್ನೂ ಬಹಳಷ್ಟು ಪರಿಹಾರಗಳಿದೆ. ಆ ಪರಿಹಾರಗಳೇನೆಂದರೆ ನೀರಿನ ಬಳಕೆ, ನಾವು ನೀರನ್ನು ಎಷ್ಟರ ಮಟ್ಟಿಗೆ ಬಳಸ್ತಿದ್ದೀವಿ ದೈನಂದಿನ ಚಟುವಟಿಕೆಗಳಲ್ಲಿ, ಮತ್ತು ಹೇಗೆ ನಾವು ನೀರನ್ನು ಪೋಲ್ ಮಾಡ್ತಾ ಇದ್ದೀವಿ. ಒಂದು ಮನೆಯಲ್ಲಿ ಲೀಕೇಜ್ ಆಗುವಂಥ ಒಂದು ಪೈಪ್ ಇದ್ದರೆ ಅದನ್ನು ಬದಲಾಯಿಸುವ ಮೂಲಕ ನೀರಿನ ಪೋಲನ್ನು ತಡೆಗಟ್ಟಬೋದು. ಸರ್ಕಾರಿ ಕಚೇರಿಗಳಲ್ಲಿ, ಸರ್ಕಾರಿ ಒಂದು ಕ್ವಾರ್ಟರ್ಸ್ಗಳಲ್ಲಿ ಸಹ ಒಂದು ಪೈಪ್ ಒಡೆದೋಗಿರುತ್ತೆ, ನೀರು ಸೋರಿಕೆ ಆಗ್ತಾ ಇರುತ್ತೆ, ಅದನ್ನು ತಡೆಗಟ್ಟುವಂಥ ನಿಟ್ಟಿನಲ್ಲಿ ಸರ್ಕಾರಗಳು ಆ್ಯಕ್ಷನನ್ನು ತಗೊಳ್ಳುವಂಥ ವಿಷಯವಾಗಿರ್ಬೋದು. ಫೈನನ್ನು ಕೊಡುವಂಥ ಮೂಲಕ ನೀರನ್ನು ಪೋಲು ಮಾಡೋರ ಪೈಕಿ ಯಾರ್ಯಾರಿದ್ದಾರೋ ಅವರಿಗೆ ದಂಡವನ್ನು ವಿಧಿಸುವ ಮೂಲಕ ಕಾನೂನು ತರೋದ್ರಿಂದ ನೀರನ್ನು ಸಂರಕ್ಷಣೆ ಮಾಡುವಂಥ ಒಂದು ಪರಿಹಾರವನ್ನು ಕಂಡುಕೊಂಬರ್ಬೋದು. ಹಾಗೆಯೇ ಯಾವ ಒಂದು ನೀರಿದೆಯೋ ನಾವು ಬಳಸಿರುವಂಥ ನೀರನ್ನು ಮರುಬಳಕೆ ಮಾಡೋದು, ಮಾನವ ಬಳಸಿರುವಂಥ ನೀರೇನಿದೆ ತ್ಯಾಜ್ಯದ ನೀರನ್ನು ಶುದ್ಧೀಕರಣ ಮಾಡಿಬಿಟ್ಟು ಅದನ್ನು ಮರುಬಳಕೆಗೆ ಕೃಷಿ ಭೂಮಿಗೆ ಹರಿಸುವಂಥ ಸಾಧ್ಯತೆಗಳಿದ್ದರೆ ಅದರ ಒಂದು ಪರಿಕಲ್ಪನೆಯನ್ನು ತೊಗೊಂಬರೋಕ್ಕೆ ಆಗುತ್ತಾ ಅನ್ನುವಂಥ ವಿಚಾರನ ನಾವು ನೋಡ್ಬೋದು. ಯಾಕಂದರೆ ನೆರೆಯ ಪಕ್ಕದಲ್ಲೇ ಇರುವಂಥ ಒಂದು ದೇವನಹಳ್ಳಿ ವಿಮಾನ ನಿಲ್ದಾಣದ ಬಳಿ ಇರುವಂತಹ ಒಂದು ಗ್ರಾಮದಲ್ಲಿ ಬಂದಂಥ ತ್ಯಾಜ್ಯವಾದ ನೀರನ್ನು ಪರಿಷ್ಕರಿಸಿ ಶುದ್ಧೀಕರಿಸಿ ಆ ನೀರನ್ನು ಒಂದು ವ್ಯವಸಾಯ ಭೂಮಿಗೆ ಕಳಿಸಿ ಅಲ್ಲಿ ಮಲ್ಬರಿ ಎಲೆಗಳನ್ನು ಬೆಳೆಸಿ ರೇಷ್ಮೆಯ ಒಂದು ತಯಾರಿಕೆಯಲ್ಲಿ ಈ ಒಂದು ಮಲ್ಬರಿ ಎಲೆಯ ಪಾತ್ರ ಭಾಳ ಹೆಚ್ಚಾಗಿದೆ ಅನ್ನೋದನ್ನು ಕಂಡ್ಕೊಂಡ್ಬಂದಿದ್ದಾರೆ ಒಂದು ಪೈಲಟ್ ಸ್ಟಡಿ ಮೂಲಕ. ಅದರ ಮುಖೇನ ಬಹಳಷ್ಟು ಜನಕ್ಕೆ ಅದು ಒಂದು ಬಿಸ್ನೆಸ್ ಆಗಿ ಕೂಡ ಹೊರಗೆ ಬಂದಿದೆ. ಅವರಿಗೆ ವ್ಯಾಪಾರದ ದೃಷ್ಟಿಯಲ್ಲಿ ಸಹ ಅದು ಭಾಳ ಉತ್ತೇಜನವನ್ನು ನೀಡ್ತಾ ಇದೆ. ಬೇರೆ ಬೇರೆ ರಾಷ್ಟ್ರಗಳಿಂದ ಬಂದು ಅಲ್ಲಿ ಅದರ ಬಗ್ಗೆ ಸ್ಟಡಿನ ಮಾಡ್ತಾ ಇದ್ದಾರೆ. ಈ ರೀತಿ ಇರಬೇಕಾದ್ರೆ ನಾವೆಲ್ಲರೂ ಬಳಸುವಂಥ ನೀರು ಏನಿದೆ ಅದರ ಒಂದು ಬಳಸುವಂತಹ ವಿಧ ಏನಿದೆ ಅದನ್ನು ನಾವು ಹೇಗೆ ಕಮ್ಮಿ ಮಾಡಬೇಕು, ಮಕ್ಕಳಿಗೆ ನೀರನ್ನು ಪೋಲ್ ಮಾಡದೇ ಇರೋಹಾಗೆ ಹೇಗೆ ನೋಡ್ಕೊಬೇಕು, ಈ ಎಲ್ಲ ವಿಷಯಗಳನ್ನು ನಾವು ಮನವರಿಕೆ ಮಾಡುವಂಥ ರೀತಿಯಲ್ಲಿ ನಮ್ಮ ಶಿಕ್ಷಣದ ವ್ಯವಸ್ಥೆಯ ಮೂಲಕ ಅಥವಾ ಮನೋರಂಜನಾ ಮಾಧ್ಯಮಗಳ ಮೂಲಕ ಅಥವಾ ಸಾಕ್ಷ್ಯಚಿತ್ರಗಳ ಮೂಲಕ ಅಥವಾ ಹಳ್ಳಿ ಹಳ್ಳಿಗಳಲ್ಲೂ ಸಹ ಹೋಗ್ಬಿಟ್ಟು ವಿಶೇಷವಾಗಿ ಅಲ್ಲಲ್ಲಿ ವೇದಿಕೆಗಳನ್ನು ನಿರ್ಮಿಸಿ ಇದರ ಬಗ್ಗೆ ಮಾತನಾಡುವಂಥ ಮೂಲಕ ನಾವು ಪರಿಹಾರನ ಕಂಡ್ಕೊಬೋದು ಅನ್ನೋದು ಈ ಒಂದು ಸಂಚಿಕೆಯ ವಿಷಯವಾಗಿದೆ. ಈ ಮಾಹಿತಿ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಮತ್ತೊಂದು ಸಂಚಿಕೆಯಲ್ಲಿ ನಾನು ನಿಮ್ಮೊಂದಿಗೆ ಭೇಟಿ ಮಾಡ್ತೀನಿ. ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ sandesh.